ಪುರಸಭಾ ಆವರಣದಲ್ಲಿರುವ ಪ್ರಸಿದ್ಧವಾಗಿರುವ ಬೇಲೂರು ಪುರಸಭೆ ಗಣಪತಿ ಅಂತ ಪ್ರಸಿದ್ಧವಾಗಿರುವ ಅತಿ ಪ್ರಾಚೀನವಾದ ಗಣಪತಿ, ನಮ್ಮ ಎಲ್ಲ ಆರಾಧ್ಯ ದೈವ. ದಿನ ಬೆಳಗರೆದ್ರೆ ನಾವು ಒಂದು ಊರು, ಒಂದು ದೇಶ ಯಾವುದೇ ಹೋಗ್ಬೇಕಂದ್ರೂ ಕೈ ಮುಗಿದು ಹೋಗೋಂಥ ಒಂದು ಪುಣ್ಯಾತ್ಮ ವಿಗ್ರಹ. ಇವತ್ತು ಬೆಳಗಿನ ಜಾವ ಯಾರೋ ಕಿಡಿಗೇಡಿಗಳು ಬಂದು ಆ ಚಪ್ಪಲಿಯನ್ನು ದೇವರ ಹತ್ರ ಇಟ್ಟು ಬೆಳಗಿನ ಜಾವ ಹೋಗಿದ್ದಾರೆ. ಯಾರು ಅನ್ನೋದು ಗೊತ್ತಾಗಿಲ್ಲ. ಇದರ ಬಗ್ಗೆ ನಾವು ಪೊಲೀಸಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು. ಈ ಕಿಡಿಗೇಡಿಗಳು ಯಾರು ಅಂತ ಗುರುತಿಸಿ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನಮ್ಮೆಲ್ಲರ ಇವರೆಲ್ಲರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಕಠಿಣ ಶಿಕ್ಷೆ ಕೊಡಬೇಕು. ಯಾರು ಅನ್ನೋದು ಗುರುತು ಹಚ್ಚಿ ಬೇಗ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ.
ಪ್ರಕರಣವು ತನಿಖಾ ಹಂತದಲ್ಲಿ ಇದೆ. ಪೊಲೀಸರು ತಮ್ಮ ಕೆಲಸವನ್ನು ಬಹಳ ಸೂಕ್ಷ್ಮವಾಗಿ, ಸಕ್ಷಮವಾಗಿ ಮಾಡ್ತಾ ಇದ್ದಾರೆ. ಆಮೇಲೆ CCTV ಫುಟೇಜನ್ನು ವೀಕ್ಷಣೆ ಮಾಡ್ತಿದ್ದಾರೆ. ವೀಕ್ಷಣೆ ಮಾಡಿದ ತಕ್ಷಣ ಅಪರಾಧಿಗಳು ಯಾರೇ ಇದ್ರು ಅವ್ರನ್ನ ಹಿಡಿದು ಕಾನೂನು ಮೂಲಕ ಏನು ಶಿಕ್ಷೆ ಇದೆ ಆ ಶಿಕ್ಷೆ ಕೊಡಿಸಿ ತಮಗೆಲ್ಲ ನ್ಯಾಯ ಕೊಡಿಸ್ತೀವಿ. ಅಲ್ಲಿವರೆಗೂ ತಾವೆಲ್ಲರೂ ಶಾಂತಿಯಾಗಿ ಬೇಲೂರಿನ ಒಂದು ಒಳ್ಳೆಯ ಹೆಸರೇನಿದೆ ಶಾಂತಿ ನಗರಿ ಅಂತ, ಅದನ್ನು ಕಾಪಾಡ್ತೀವಿ ಅಂತ ತಮ್ಮಲ್ಲಿ ಕೇಳ್ತೀನಿ.